ಹದಿನಾಲ್ಕು ರಂದು ಛತ್ರಪತಿ ಶಿವಾಜಿ ಮಹಾರಾಜರ ಅಶ್ವಾರೂಢ ಮೂರ್ತಿಯ ಉದ್ಘಾಟನೆ. ಛತ್ರಪತಿ ಶಿವಾಜಿ ಮಹಾರಾಜರು ಯುಗಪುರುಷರು. ಅವರು ರೈತರ ರಾಜರೆಂದೇ ಖ್ಯಾತರಾಗಿದ್ದಾರೆ. ಅವರಲ್ಲಿ ಮಹಿಳೆಯರ ಕುರಿತು ಅಪಾರ ಪವಿತ್ರ ಗೌರವವಿತ್ತು. ಶತ್ರು ಸೈನ್ಯದ ಮಹಿಳೆಯರ ಗೌರವವನ್ನು ಕೂಡ ಕಾಪಾಡಿದ ಶ್ರೇಯಸ್ಸು ಸಲ್ಲುತ್ತದೆ. ಚಂದ್ರ ಸೂರ್ಯರು ಇರುವವರೆಗೂ ಅವರ ಕೀರ್ತಿ ಎಂದೆಂದಿಗೂ ಇರುತ್ತದೆ. ಅಂತಹ ಮಹಾನ್ ವ್ಯಕ್ತಿಯಾದ ಛತ್ರಪತಿ ಶಿವಾಜಿ ಮಹಾರಾಜರ ಅಶ್ವಾರೂಢ ಮೂರ್ತಿಯ ಉದ್ಘಾಟನೆ ಅಥಣಿಯ ಶಿವಯೋಗಿಗಳ ಪವಿತ್ರ ನೆಲದಲ್ಲಿ ಜ್ಯೋತಿ ರಾಜ ಸಿಂಧೇರವರ ಅಮೃತ ಹಸ್ತದಿಂದ ಇದೇ ಹದಿನಾಲ್ಕು ರಂದು ರವಿವಾರ ಅಥಣಿಯ ಶಿವಾಜಿ ವೃತ್ತದಲ್ಲಿ ವಿಜೃಂಭಣೆಯಿಂದ ನೆರವೇರಲಿದೆ ಎಂದು ಮಾಜಿ ಸಚಿವ ಶ್ರೀಮಂತ ಪಾಟೀಲ ಹೇಳಿದರು. ಅಥಣಿಯ ದಿಗ್ವಿಜಯ ಪವಾರ ದೇಸಾಯಿ ಅವರ ನಿವಾಸದಲ್ಲಿ ಜರುಗಿದ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಅಥಣಿಯ ಭೋಜರಾಜ ದೇಸಾಯಿ ಕ್ರೀಡಾಂಗಣದಲ್ಲಿ ಹದಿನಾಲ್ಕು ರಂದು ಸಾರ್ವಜನಿಕ ಕಾರ್ಯಕ್ರಮ ಜರುಗಲಿದ್ದು, ಶಿವಾಜಿ ಮಹಾರಾಜರು ರೈತರ ಸಲುವಾಗಿ ರೈತ ಕಲ್ಯಾಣ ಯೋಜನೆಗಳು ಇಂದಿಗೂ ಮಾದರಿಯಾಗಿದೆ. ನಾಲ್ಕು ನೂರು ವರ್ಷವಾದರೂ ಇಂದಿಗೂ ಜನರ ಮನಸ್ಸಿನಲ್ಲಿ ಉಳಿದಿರುವರು. ಅಂತಹ ಮಹಾನ್ ವ್ಯಕ್ತಿಯ ಮೂರ್ತಿಯ ಉದ್ಘಾಟನೆಗೆ ಕರ್ನಾಟಕ, ಮಹಾರಾಷ್ಟ್ರ ಸೇರಿದಂತೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಸೇರುವ ನಿರೀಕ್ಷೆಯಿದೆ. ಈ ಕಾರ್ಯಕ್ರಮಕ್ಕೆ ಉಸ್ತುವಾರಿ ಸಚಿವ ಸತೀಶ ಜಾರಕಿಹೊಳಿ, ಸಂಸದರಾದ ಪ್ರಿಯಾಂಕಾ ಜಾರಕಿಹೊಳಿ, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಸೇರಿದಂತೆ ಜಾತಿ ಧರ್ಮ ಪಂಥ ಮೀರಿ ಸರ್ವಧರ್ಮೀಯ ಜನತೆ ಈ ಕಾರ್ಯಕ್ರಮಕ್ಕೆ ಹೆಮ್ಮೆಯಿಂದ ಆಗಮಿಸಲಿದ್ದಾರೆ. ಅಷ್ಟೇ ಅಲ್ಲದೆ ಜಮಖಂಡಿ, ಚಿಕ್ಕೋಡಿ, ನಿಪ್ಪಾಣಿ ಭಾಗದಿಂದ ಸಾವಿರ ಸಾವಿರ ಸಂಖ್ಯೆಯ ಜನರು ಜನ ಆಗಮಿಸಲಿದ್ದಾರೆ ಎಂದರು. ಈ ವೇಳೆ ದಿಗ್ವಿಜಯ ಪವಾರ ದೇಸಾಯಿ ಅವರು ಮಾತನಾಡಿ, ಬರುವ ಹದಿನಾಲ್ಕು ರಂದು ಶಿವಾಜಿ ಮಹಾರಾಜರ ಭವ್ಯ ಮೂರ್ತಿ ಅನಾವರಣ ಆಗುತ್ತಿದೆ. ಅಥಣಿಯ ಮಾಜಿ ಉಪಮುಖ್ಯಮಂತ್ರಿ ಲಕ್ಷ್ಮಣ ಸವದಿ ಅವರು, ಮಾಜಿ ಸಚಿವ ಶ್ರೀಮಂತ ಪಾಟೀಲ, ಮಾಜಿ ಶಾಸಕ ಮಹೇಶ ಕುಮಠಳ್ಳಿ ಸೇರಿದಂತೆ ಎಲ್ಲರೂ ಪುತ್ಥಳಿ ನಿರ್ಮಾಣಕ್ಕೆ ಕೈಜೋಡಿಸಿದ್ದಾರೆ. ಅಥಣಿಯ ಎಲ್ಲ ಜಾತಿ ಸಮುದಾಯದ ಹಲವಾರು ಜನ ಸಾಮಾನ್ಯರ ಆಶಯದಂತೆ ನೆರವೇರುತ್ತದೆ. ಶಿವಾಜಿ ಮಹಾರಾಜರ ಮೂರ್ತಿಯ ಅನಾವರಣ ಸಮಾರಂಭಕ್ಕೆ ಸಂಭಾಜಿ ಬಿಡೆ ಗುರೂಜಿ, ಕೇಂದ್ರ ಸಚಿವ ಜ್ಯೋತಿರಾದಿತ್ಯ ಸಿಂಧಿಯಾ, ಕೊಲ್ಲಾಪುರದ ಛತ್ರಪತಿ ಶಾಹು ಮಹಾರಾಜ, ಶಿವಾಜಿ ಮಹಾರಾಜರ ವಂಶಸ್ಥರು, ಅಥಣಿ ತಾಲೂಕಿನ ಎಲ್ಲ ಪೂಜ್ಯರು, ರಾಜ್ಯ ಲೋಕೋಪಯೋಗಿ ಇಲಾಖೆಯ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ ಜಾರಕಿಹೊಳಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳಕರ, ಸಚಿವ ಸಂತೋಷ ಲಾಡ, ಮಾಜಿ ಉಪಮುಖ್ಯಮಂತ್ರಿ ಹಾಲಿ ಶಾಸಕ ಲಕ್ಷ್ಮಣ ಸವದಿ, ಕಾಗವಾಡ ಶಾಸಕ ರಾಜು ಕಾಗೆ ಸೇರಿದಂತೆ ಜಿಲ್ಲೆಯ ಎಲ್ಲ ಶಾಸಕರು, ಸಂಸದರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದರು. ಈ ವೇಳೆ ಉಜ್ವಲಸಿಂಗ ಪವಾರ ದೇಸಾಯಿ, ವಿಕ್ರಾಂತ ಪವಾರ ದೇಸಾಯಿ, ಮಯೂರ ಪವಾರ ದೇಸಾಯಿ, ಅಭಿರತ ಪವಾರ ದೇಸಾಯಿ, ಅಭಿಶೇಷ ಪವಾರ ದೇಸಾಯಿ, ಸುನೀಲ ಪವಾರ ದೇಸಾಯಿ, ಭಾವುಸಾಹೇಬ ಜಾಧವ, ನಾನಾಸಾಹೇಬ ಅವತಾಡೆ, ಪ್ರಭಾಕರ ಚವ್ಹಾಣ, ಸಿದ್ದು ಪಾಟೀಲ, ಪ್ರಕಾಶ ಮೋರೆ, ರವೀಂದ್ರ ದೇಸಾಯಿ, ಶಂಕರ ಪಾಟೀಲ, ಸಂದೀಪ ಪಾಟೀಲ, ಪ್ರವೀಣ ಜಾಧವ, ಸಚಿನ ದೇಸಾಯಿ, ನಾಗರಾಜ ಸಿಂಧೆ, ರಮೇಶ ಭೋಸಲೆ, ಪ್ರಶಾಂತ ಚವ್ಹಾಣ, ವಿಲಾಸ ಪಾಠಣಕರ, ಮಾರುತಿ ಮೋಹಿತೆ ಸೇರಿದಂತೆ ಹಲವರು ಉಪಸ್ಥಿತ.
ಛತ್ರಪತಿ ಶಿವಾಜಿ ಮಹಾರಾಜ್ ಇವರು ಒಂದು ಯುಗ ಪುರುಷರು. ನಮ್ಮಲ್ಲಿ ಅನೇಕ ಸಾಮ್ರಾಜ್ಯ ಆಗಿ ಹೋಗ್ಯಾವ, ಅನೇಕ ರಾಜ್ಯರಾಗಿ ಹೋಗ್ಯಾವ. ಅದು ರೈತ ರಾಜ ಯಾರೇ ಆಗಿದ್ರ ಕುಳವಾಡಿ ಭೂಷಣ್ ಹೋಗ್ತಾರ ಅವ್ರಿಗೆ, ಅಂದ್ರೆ ರೈತರ ರಾಜ ಯಾರೇ ನಮ್ಮಲ್ಲಿ ನಮ್ಮ ದೇಶದಾಗ ಆಗಿದ್ರ ಅವರು ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರಾಗಿದ್ರು. ಅವ್ರ ವಿಚಾರ, ಅವ್ರ ಆಡಳಿತ ಮಾಡೋದ್ ಪದ್ಧತಿ ಇದೆಲ್ಲ ನಾವು ನೋಡಿದ್ರ, ಅವರು ಅಭ್ಯಾಸ ಮಾಡಿದ್ರ ಖರೇನ ಇಂಥ ಒಂದು ದೊಡ್ಡ ಯುವ ಪುರುಷ ನಮ್ಮಲ್ಲಿ ಹುಟ್ಟದ ನಮ್ಮೆಲ್ಲರದು ಒಂದು ಸೌಭಾಗ್ಯ ಇತ್ತು. ಮಹಿಳೆ ಸಲುವಾಗಿ ಅವ್ರದ್ದು ಒಂದು ಏನು ಪವಿತ್ರ ಭಾವನೆ ಇತ್ತು. ಒಂದು ರಾಜ ಇದ್ರು ಕೂಡ ಆ ಕಾಲದಲ್ಲಿ ರಾಜ ಈ ಅರಸರು ಯಾವ ರೀತಿ ನಡ್ಕೋತಿದ್ರು ನೀವು ಇತಿಹಾಸ ಪುಸ್ತಕದಲ್ಲೆಲ್ಲ ನೋಡಿದ್ರಿ. ಆದರೆ ಛತ್ರಪತಿ ಶಿವಾಜಿ ಮಹಾರಾಜ್ ಅವರು ತಮ್ಮ ರಾಜ್ಯದಲ್ಲಿ ಇಂಥ ವ್ಯವಸ್ಥೆ ಇಟ್ಟಿದ್ರು. ಯಾವ ಒಂದು ಹೆಣ್ಮಕ್ಳ ಕಡೆ ಯಾರೋ ಒಂದು ಕೆಟ್ಟ ನಜರಲ್ಲಿ ನೋಡೋದು ಯಾರ್ದು ಶಕ್ತಿ ಇಲ್ಲಾಗಿತ್ತು. ಹಂಗೆ ತಪ್ಪು ಯಾರೇ ನೋಡಿದ್ರ ಅವರು ಕಣ್ಣು ತೆಗಿಲಕ್ಕ ಸುಧಾ ಅವ್ರು ಹಿಂದೆ ಮುಂದೆ ನೋಡ್ತಿದ್ರು. ಎಷ್ಟೋ ಜನರಿಗೆ ಅವರು ಒಬ್ಬರೇ ಒಬ್ಬ ಮನುಷ್ಯ ಇದೇ.
ನಗರದಲ್ಲಿ ಮಾಡ್ತೇವೆ ನಾವು. ಈ ಒಂದು ಅಥಣಿ ಶಿವಯೋಗಿಗಳ ಪುಣ್ಯಭೂಮಿ, ಇಂಥ ಸ್ಥಾನದಲ್ಲಿ ಒಂದು ಛತ್ರಪತಿ ಶಿವಾಜಿ ಮಹಾರಾಜವರ ಪುತ್ಥಳಿ ಅನಾವರಣ ಆಗ್ತದೆ. ಈ ಒಂದು ಪುತ್ಥಳಿ ಎಲ್ಲ ಜನರ, ಎಲ್ಲ ಜಾತಿ ವರ್ಗದ ಒಂದು ಶ್ರಮದಿಂದ, ಎಲ್ಲರ ಸಹಕಾರದಿಂದ ಇವತ್ತು ಈ ಅಥಣಿಯಲ್ಲಿ ಏನೋ ಒಂದು ಕನಸಿತ್ತು, ಶಿವಾಜಿ ಮಹಾರಾಜ ಪುತ್ಥಳಿ ನಾವು ಇಲ್ಲಿ ಮ ಸ್ಥಾಪನೆ ಮಾಡೋದು, ಅದು ಒಂದು ಕನಸು ನನಸು ಸಾರ್ಥಕ ಆಗಿದೆ ಅಂತ ನಮ್ಮೆಲ್ಲರಿಗೆ ಅನಿಸ್ತದೆ. ಈ ಒಂದು ಕಾರ್ಯಕ್ರಮ ಬಹಳಷ್ಟು ವರ್ಷದಿಂದ ನಾವು ನೋಡ್ಕೋತ ಬಂದಿದ್ದೀವಿ. ಒಂದು ಪುತ್ಥಳಿ ಮಾಡ್ಬೇಕಂತ ಎಲ್ಲರ ಮನಸ್ಸಲ್ಲಿ ಇಚ್ಛೆ ಇತ್ತು. ಅದಕ್ಕೆ ಭಾಳಷ್ಟು ಜನ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಶ್ರೀಮಂತ್ ಪಾಟೀಲ್ ಅವರು ಅವರು ಮಂತ್ರಿ ಇದ್ದಾಗ ಅವ್ರಿಗೆ ಏನು ಕೊಡುಗೆ ಮಾಡಕ್ಕೆ ಬರ್ತಿದ್ದ ಅದು ಅವರು ಒಂದು ಸಹಕಾರ ಮಾಡಿದ್ದಾರೆ. ನಮ್ಮ ಲಕ್ಷ್ಮಣ್ ಸವದಿ ಅವರು ಮಂತ್ರಿ ಇದ್ದಾಗ ಅವರು ತಮ್ಮ ಫಂಡ್ದಿಂದ ಈ ಪುತ್ಥಳಿಗೆ ಒಂದು ಫಂಡ್ಸ್ ಕೊಟ್ಟಿದ್ದಾರೆ. ಅದ್ರ ಜೊತೆ.